ಕರ್ನಾಟಕದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನನ್ನ Kannada mubarak 91 ಚಾನಲ್ಗೆ ಸ್ವಾಗತ. ಗೆಳೆಯರೇ, ಇವತ್ತು ನಾನು ಬೆಂಗಳೂರಲ್ಲಿ ಐತಿಹಾಸಿಕ ಸ್ಥಳದಲ್ಲಿ ಒಂದಲ್ಲಿದ್ದೀನಿ. ಅದು ಯಾವುದಂತ ಬನ್ನಿ ತೋರಿಸ್ತೀನಿ ನಿಮಗೆ. ಈ ಜಾಗ ನನಗೆ ತುಂಬ ಹತ್ತಿರವಾದದ್ದು ಕೂಡ. ಅದು ಯಾಕಂದರೆ ನಾನು ಈ ಜಾಗದಲ್ಲಿ 7 ವರ್ಷ ಕಳೆದಿದ್ದೀನಿ, ನನ್ನ ಬಾಲ್ಯದ 7 ವರ್ಷ ಕಳೆದಿದ್ದೀನಿ. ಅದು ಯಾವುದಂದರೆ ಬನ್ನಿ ತೋರಿಸ್ತೀನಿ. ಗೆಳೆಯರೇ, ಇದೇ ಕಾಂಪೌಂಡಲ್ಲಿ ನಮ್ಮದೊಂದು ಸ್ಕೂಲ್ ಇತ್ತು. ಆ ಸ್ಕೂಲ್ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಂತ. ಇದು 1ರಿಂದ 7ನೇ ಕ್ಲಾಸ್ ತನಕ ಇದ್ದಿದ್ದು. ಇದು ಬರೀ ಕನ್ನಡ ಮೀಡಿಯಮ್ ಮಾತ್ರ ಇದ್ದಿದ್ದು. 5ರಿಂದ 7ನೇ ಕ್ಲಾಸ್ ತನಕ 2 ವರ್ಷ ಮಾತ್ರ ಇಂಗ್ಲೀಷ್ ಮೀಡಿಯಮ್ ಇತ್ತು. ನೋಡಿ, ಈ ಮರದ ಮೇಲೆಲ್ಲ ನಾವು ಹತ್ತಿ ಇಳ್ದು ಆಟ ಆಡ್ತಾಯಿದ್ರಿ. ಇಲ್ಲಿರೋದು ಮರಗಳೆಲ್ಲ ನಮಗೆ ತುಂಬಾ ಪರಿಚಯನೇ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಕೆರೆ, ಈ ಕೆರೆಯಲ್ಲೆಲ್ಲ ನಾವು ಈಜ್ತಾ ಇದ್ದೀರಿ. ಈ ತುಂಬಾ ರೋಚಕ ಕಥೆಗಳು ಇನ್ನೂ ಇದೆ. ಯಾರಿಗಾದ್ರೂ ತಿಳ್ಕೊಳ್ಬೇಕಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ನಾವು ಮೊದಲು ನಮ್ಮ lalbagh ತೋರಿಸ್ತೀನಿ. ಬನ್ನಿ, ಹೇಗಿದೆ ಅಂತ ನೋಡೋಣ. ಗೆಳೆಯರೇ, ನೀವು ಮೆಜೆಸ್ಟಿಕ್ಕಿಂದ ಮೆಟ್ರೋ ಅಲ್ಲಿ ಬರಬೇಕಂದ್ರೆ ವೆಸ್ಟ್ ಗೇಟಲ್ಲಿ ಇಳಿಬೇಕು. ಇದೊಂದೇ ಇರೋದು lalbagh ಗೆ ಏಕೈಕ ಗೇಟ್ ಅಂದರೆ ವೆಸ್ಟ್ ಗೇಟ್. ಮೆಟ್ರೋಯಿಂದ ಬರಬೇಕಂದ್ರೆ ಅಲ್ಲಿ ಇಳ್ದು ಸ್ವಲ್ಪ ದೂರದಲ್ಲಿ ಬಂದರೆ ನಿಮಗೆ ವೆಸ್ಟ್ ಗೇಟ್ ಸಿಗುತ್ತೆ. ವೆಸ್ಟ್ ಗೇಟಲ್ಲಿ ಎಂಟ್ರಿ ಫೀಸ್ ತೊಗೊಂಡು ಟಿಕೆಟ್ ತೊಗೊಂಡು ಒಳಗಡೆ ಪ್ರವೇಶ ಮಾಡಬೇಕು. ದೊಡ್ಡವ್ರಿಗೆ 30, ವಯಸ್ಕರಿಗೆ 30, ಮಕ್ಕಳಿಗೆ 10. ಇಲ್ಲಿ ಟಿಕೆಟ್ ತೊಗೊಂಡು ನೀವು ಒಳಗಡೆ ಪ್ರವೇಶ ಮಾಡಬಹುದು. ನೋಡಿ, Lalbagh botanical garden, lalbagh sasya tota ಇಲ್ಲಿ ಕಾಣ್ತಾ ಇದೆ ನಿಮಗೆ ಬೋರ್ಡು. ಇಲ್ಲೊಂದು ಬೋರ್ಡು, ಕೈ ಮುಗಿದು ಒಳಗೆ ಬಾ, ಇದು ಸಸ್ಯಕಾಶಿ ಅಂತ. ಎಲ್ಲರ lalbag ಎಂಟ್ರಿ ಮಾಡೋಕ್ಕೆ 4 ಗೇಟ್ ಇದೆ. 4 ಗೇಟಲ್ಲಿ ಬರ್ಬೋದು ನೀವು, ಯಾವುದಾದ್ರೂ ಗೇಟು. ನೀವು ಮೆಜೆಸ್ಟಿಕ್ಕಿಂದ ಬಂದರೆ ಮೆಟ್ರೋ ಅಲ್ಲಿ ವೆಸ್ಟ್ ಗೇಟಲ್ಲಿ ಇಳಿದು ಬರಬಹುದು. ನೋಡಿ, ಎಂಟ್ರಿ ಬಂದ ತಕ್ಷಣ ನಿಮಗೆ ಒಂದು ಎಂಟ್ರೆನ್ಸಲ್ಲೇ ಈ ಥರ ಕಾಣಿಸುತ್ತೆ. ಸ್ವಲ್ಪ ಮುಂದೆ ಬಂದರೆ ನಿಮಗೆ lalbagh lake ಕಾಣಿಸುತ್ತೆ. ನೋಡಿ, lalbagh ನ ಲೇಕ್ನ ಒಂದು ಸುಂದರ ದೃಶ್ಯ. ಹಾಗೆ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಒಂದು ನೀರಿನ ಕಾರಂಜಿ ಕಾಣಿಸುತ್ತೆ. ನೋಡಿ, ನೀರಿನ ಕಾರಂಜಿ ಕಾಣಿಸ್ತಾ ಇದೆ. ಬನ್ನಿ, ಸ್ವಲ್ಪ ಮುಂದೆ ಬಂದು ಹೋಗಿ ನೋಡೋಣ. ನೋಡಿ, ಈ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಕಾರಂಜಿ ಹತ್ರ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಕಾರಂಜಿ. ಸ್ವಲ್ಪ ಕಾರಂಜಿ ಮುಂದೆನೇ ಬಂದರೆ ನಿಮಗೆ ಒಂದು ಕಾಣಿಸೋದು ಈ ಛತ್ರಿ ಆಕಾರದಲ್ಲಿ ಬ್ಯಾಂಡ್ ಸ್ಟ್ಯಾಂಡ್ ಅಂತ, ವಾದ್ಯರಂಗ, ಇದರ ಹೆಸರು ವಾದ್ಯರಂಗ ಬ್ಯಾಂಡ್ ಸ್ಟ್ಯಾಂಡ್ ಅಂತ.
ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ವಾದ್ಯರಂಗ. ಈ ಬ್ಯಾಂಡ್ ಸ್ಟ್ಯಾಂಡ್ ಮುಂದೆನೇ ನಿಮ್ಗೆ ಕಾಣಿಸೋದು ನೀರಿನ ಕಾರಂಜಿ. ನೋಡಿ, ಕೆಲವೊಬ್ಬರು ರೀಲ್ಸ್ ಕೂಡ ಮಾಡ್ತಾ ಇದ್ದಾರೆ. ಈ ಕಾರಂಜಿಯ ಸುಂದರ ದೃಶ್ಯಗಳು ನೀವು ಕಾಣ್ಬೋದು. ಇದು ಗ್ಲಾಸ್ ಹೌಸ್ ಮುಂದೆನೇ ಇದೆ. ನೀವು ಗ್ಲಾಸ್ ಹೌಸ್ ಹೋಗೋ ದಾರಿಯಲ್ಲೇ ಈ ಕಾರಂಜಿ ನಿಮ್ಗೆ ಕಾಣಿಸುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಕಾರಂಜಿ. ನೀವು ನೋಡ್ತಾ ಇರೋದು ಗಾಜಿನ ಮನೆ, ಗ್ಲಾಸ್ ಹೌಸ್. ಇದು ಕಟ್ಟಿಸಿದ್ದು ಬ್ರಿಟಿಷರ ಕಾಲದಲ್ಲಿ ಗೆಳೆಯರೆ. ನವಾಬ್ ಹೈದರ್ ಅಲಿ ಹಾಗೂ ಟಿಪ್ಪು ಸುಲ್ತಾನರ ಕಾಲದಲ್ಲಿ ಇದು ಕೇವಲ 40 ಎಕರೆಯಿಂದ ಆರಂಭ ಆಗಿ ಇವತ್ತು 240 ಎಕರೆಗೆ ಹರಡಿದೆ ಗೆಳೆಯರೆ. ಇಲ್ಲಿ 1800 ಬಗೆ ಬಗೆಯ ಗಿಡ ಮರಗಳಿಂದ ಕೂಡಿದೆ ಗೆಳೆಯರೆ. ನೋಡಿ, ಗ್ಲಾಸ್ ಹೌಸ್ನ ಒಳಗಿನ ನೋಟ ಗೆಳೆಯರೆ. ಇಲ್ಲಿ ಪ್ರತಿ ವರ್ಷ ಜನವರಿ ಹಾಗೂ ಆಗಸ್ಟ್ ತಿಂಗಳಲ್ಲಿ ಫ್ಲವರ್ ಶೋ ನಡೆಯುತ್ತೆ. ತಪ್ಪದೇ ನೀವು ಇಲ್ಲಿ ಬರಲೇಬೇಕು. ಇದು ನೀವು ನೋಡ್ತಾ ಇರೋದು ಲೋಟಸ್ ಪಾಂಡ್ ಅಂತ. ಇದರಲ್ಲಿ ತಾವರೆ ಹೂವುಗಳೆಲ್ಲ ಇತ್ತು, ಇವಾಗ ಇಲ್ಲ ಸದ್ಯಕ್ಕೆ. ಹಾಗೆ ಸ್ವಲ್ಪ ಮುಂದಕ್ಕೆ ಬಂದರೆ ನೀವು ಇದು ಕಾಣ್ತಾ ಇರೋದು ಪ್ರತಿಮೆ, ಕುದುರೆ ಮೇಲೆ ಕುಳಿತಿರುವ ಅಶ್ವಾರೂಢರಾಗಿ ನಮ್ಮ ಮೈಸೂರು ಸಂಸ್ಥಾನದ ಮಹಾರಾಜರುಗಳಾದ ಚಾಮರಾಜೇಂದ್ರ ಒಡೆಯರವರದು. ಇಲ್ಲಿಗೆ ಬಂದರೆ ಇವರ ಪ್ರತಿಮೆಯನ್ನು ತಪ್ಪದೇ ನೋಡಿ ಗೆಳೆಯರೆ. ನೋಡಿ, ಇದು ನೀವು ನೋಡ್ತಾ ಇರೋದು HMT watch. ತುಂಬ ದೊಡ್ಡ ಗಾತ್ರದ ವಾಚ್ ಇದು, HMT ಕಂಪನಿದು ಇದು. ಹಾಗೆ ನೀವು ವಾಪಸ್ ಬ್ಯಾಂಡ್ ಸ್ಟ್ಯಾಂಡ್ ಹತ್ರ ಬಂದರೆ ನಿಮಗೆ ಕಾಣಿಸೋದು ಇದೇ ನೋಡಿ, 20 ಬಿಲಿಯನ್ ವರ್ಷ ಹಳೇದು ಇದು. ಇದು Tree fossil ಅಂತ, ಮರ ಪಳಿವಿಕೆ. ಇದು ನ್ಯಾಷನಲ್ ಫಾಸಿಲ್ ಪಾರ್ಕ್ ತಿರುವಕ್ಕರೈ ತಮಿಳುನಾಡು ಇಂದ ಸಂಗ್ರಹಿಸಲ್ಪಟ್ಟಿದೆ. ನೀವು ಸ್ಕ್ರೀನ್ಶಾಟ್ ಹೊಡೆದು ಇದು ನೀಟಾಗಿ ಓದ್ಕೊಳ್ಬೋದು. ನೋಡಿ ಗೆಳೆಯರೇ, ಇದು.